ಏನ್ ಸ್ವಾಮಿ ಚೆನ್ನಾಗಿದ್ದೀರಾ?
ಏನೋ ನಿಮ್ಮಂತರ ಆಶೀರ್ವಾದ. ಎರಡು ಕಲ್ಮಿ ಕಬಾಬು, ಎರಡು ಚಿಕನ್ ಬಿರಿಯಾನಿ ಪಾರ್ಸಲ್ ಮಾಡೋ ರಾಜ.
ನಾನು ಹೇಳಕ್ ಮುಂಚೆ ಎಲ್ಲ ನೀವೇ ಹೇಳ್ತಾ ಇದ್ದೀರಲ್ಲ.
ಮಾಮೂಲಿ ಗಿರಾಕಿ ಅಲ್ಲ ಸರ್ ನೀವು.
ಮೂರೇ ದಿನಕ್ಕೆ ಮಾಮೂಲಿ ಗಿರಾಕಿ ಅಂತಾನಲ್ಲಪ್ಪ.
ಒಂದ್ ನಿಮಿಷ ತಂದ್ಬಿಟ್ಟೆ.
ರೀ ಸ್ವಾಮಿ, ನಿಮ್ ಹುಡುಗನ್ಗೆ ಹೇಳಿ, ನಿನ್ನೆ ಖಾರ ಕಡಿಮೆ ಹಾಕ್ಬಿಟ್ಟಿದ್ದ, ಇವತ್ತು ಸ್ವಲ್ಪ ಖಾರ ಜಾಸ್ತಿ ಹಾಕಕ್ ಹೇಳಿ. ನಮ್ Director ಚಿಕನ್ ಕಚ್ಚೋದಲ್ಲ, ನಾನೇ ಕಚ್ಬಿಡ್ತಾರೆ.
ಆಯ್ತು. ಏ ಸ್ವಲ್ಪ ಖಾರ ಜಾಸ್ತಿ ಹಾಕಲ್ಲ.
ಆ ವೈದ್ಯರೇ, ಈಗ ನಮ್ಮ ನಿರ್ದೇಶಕರ ಪರಿಸ್ಥಿತಿ ಹೇಗಿದೆ?
ಈಗಲೇ ಏನು ಹೇಳಕ್ಕಾಗಲ್ಲ, ಇನ್ನು ಕೋಮಾ ಸ್ಟೇಜ್ ಎಲ್ಲ ಇದ್ದಾರೆ.
ಇನ್ನು ಎಷ್ಟು ದಿನಗಳಾಗಬಹುದು?
ಒಂದ್ ನಾಲ್ಕೈದು ದಿವಸ ಆಗ್ಬೋದು, ಇಲ್ಲ ಇವತ್ತೇ ಆಗ್ಬೋದು, ಹೀಗೆ ಅಂತ ಹೇಳಕ್ಕಾಗಲ್ಲ.
ವೈದ್ಯರೇ, ಎಷ್ಟೇ ಹಣ ಖರ್ಚಾದರೂ ಪರವಾಗಿಲ್ಲ, ಆ ನಮ್ಮ ನಿರ್ದೇಶಕರನ್ನು ಉಳಿಸಿಕೊಡುವ ಜವಾಬ್ದಾರಿ ನಿಮ್ಮದು.
ನೋಡ್ರಿ, ನಮ್ಮ ಪ್ರಯತ್ನ ನಾವು ಮಾಡ್ಬೋದು, ಫಲಾಫಲ ಆ ಭಗವಂತಂದು.
ಆ ಭಗವಂತನ ವಿಚಾರ ತಾನೇ ನಾನು ಬೇಕಾದ್ರೆ ಒಂದು ಮಾತನ್ನು ಹೇಳುತ್ತೇನೆ.
ನೀವು
ಯಾಕೆ ಚಿತ್ರಗುಪ್ತ, ನೀನ್ ಯಾಕೆ ನಕ್ಕಿದ್ದು?
ವೈದ್ಯರು ನಗುತ್ತಿದ್ದಾರಲ್ಲ, ಅದಕ್ಕೆ ನಾನು ನಗುತ್ತಿದ್ದೇನೆ. ನಾನು ನಗುವುದನ್ನು ನಿಲ್ಲಿಸಿದರೆ ನಾಳೆ ನಮ್ಮ ನಿರ್ದೇಶಕನನ್ನು ಸರಿಯಾಗಿ ನೋಡಿಕೊಳ್ಳದೆ ಹೋದರೆ?
ಹಾಗಾದ್ರೆ ನಾನು
ಜಮಾಯಿಸಿ ಜಮಾಯಿಸಿ.
ಧರ್ಮ ಯಮ ಧರ್ಮ. ಚಿತ್ರಗುಪ್ತ, ನಡೀರಿ ಹೋಗೋಣ.
ಮತ್ತೆ ನಿರ್ದೇಶಕ?
ಹೌದಲ್ವೇ ವೈದ್ಯರೇ, ನಾವು ನಿರ್ದೇಶಕರನ್ನು ನೋಡಬಹುದೇ?
ಖಂಡಿತವಾಗಿ ನೋಡಬಹುದು. ಈಗ ತಾನೇ ನಿಮ್ಮ ಅಸಿಸ್ಟೆಂಟ್ Director ಬಂದು ಟಾನಿಕ್ ಟ್ಯಾಬ್ಲೆಟ್ ಕೊಟ್ಟು ಹೋಗಿದ್ದಾರೆ. ಟ್ರೀಟ್ಮೆಂಟ್ ನಡೀತಾ ಇದೆ, ಹೋಗಿ ನೋಡ್ಬೋದು ತಾವು. ಆ ಭಗವಂತನೇ ಕಾಪಾಡ್ಬೇಕು.
ಚಿತ್ರಗುಪ್ತ, ನಿರ್ದೇಶಕ ಊಟವಿಲ್ಲದೆ ಬಹಳ ಸೊರಗಿ ಹೋಗಿದ್ದಾನಲ್ಲವೇ?
ಹೌದು ಪ್ರಭು.
ಗುರುವೇ, ಆ ಲೆಗ್ ಪೀಸ್ ನಂಗ್ ಬೇಕು. ಅಯ್ಯೋ, ಈ ಲೆಗ್ ಅಲ್ಲ, ನಾಯ್ಡು ಹೋಟ್ಲಿಂದ ನಾನೇ ತಂದಿದ್ದು.
ತಗೋ ಲೆಗ್ ಪೀಸು. ಏನ್ ಸಾಯ್ತೀಯ, ತಿನ್ನೋಕ್ಕೂ ಬಿಡೋದಿಲ್ಲ. ನೀನು ಕೊಡದೆ ನಾನ್ ತಿಂದ್ರೆ ನಂಗೆ ಹೊಟ್ಟೆ ನೋವು ಬರುತ್ತಷ್ಟೇ. ಕೊಡ್ತೀನಿ.
ಒಂದೇ ಒಂದು. ಗುರುವೆ ಗುರುವೆ, ನರ್ಸ್ ನೋಡ್ತಾ ಇದ್ದಾಳೆ. ಯಮನ್ಗೋಗಿ ಹೇಳ್ಬಿಟ್ರೆ?
ನೋಡ್ಲಿ ಬಿಡ.
ಅಯ್ಯೋ, ದೇವ್ರೇ ಕಾಪಾಡ್ಬೇಕು.
Sir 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 sir, ಒಂದ್ ನಿಮಿಷ ನಿಲ್ಲಿ ಸರ್. ಇವಾಗ ನೋಡ್ಕೊಂಡ್ ಬಂದ್ರಲ್ಲ, ಅವ್ರಿಗೆ ಆಕ್ಸಿಡೆಂಟ್ ಆಗಿಲ್ಲ, ನಿಮ್ಮನ್ನ ಮೋಸ ಮಾಡಕ್ ಆಡ್ತಿರೋ ಡ್ರಾಮಾ.
ಧರ್ಮ ಯಮ ಧರ್ಮ.
ಚಿತ್ರಗುಪ್ತರೆ, ಈ ದಾದಿಗೆ ಬುದ್ಧಿ ವಿಕಲ್ಪವೇ
ಅಯ್ಯೋ
ಇದ್ದರೂ ಇರಬಹುದು.
ವಿಚಾರಿಸಿ.
ಏನಮ್ಮ, ಬೆಳಗಿಂದ ನಿನಗೆ ತಲೆ ತಿನ್ನುವುದಕ್ಕೆ ಯಾರೂ ಸಿಗಲಿಲ್ಲವೇ?
ಅಯ್ಯೋ,
ಧರ್ಮ ಯಮ ಧರ್ಮ. ಆ ದಾದಿ ಎತ್ತಮಯವಾದಳು ಪಾಪ.
ಬನ್ನಿ ಆಸ್ಪತ್ರೆಗೆ ಹೋಗಿ Director ನೋಡ್ಕೊಂಡು ಬರೋಣ. ಅದನ್ ಬಿಟ್ಟು ನಿಂಗಿನ್ನೇನ್ ಚಿಂತೆನೆ?
ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ.
ಅಲ್ಲಿ ನೋಡ್ರಿ ಯಮರಾಜ.
ದೇವಸುಂದರಿಯರಿ, ಇಷ್ಟೆಲ್ಲ ಆದದ್ದು ನಿಮ್ಮಿಂದ. ನಿಮ್ಮ ಮುಖವನ್ನು ನೋಡಲು ನನಗೆ ಅಸಹ್ಯವಾಗುತ್ತದೆ.
ಮಿಸ್ಟರ್ MD ರಾಜ, ಇದು ಭೂಲೋಕ, ಯಮಲೋಕ ಅಲ್ಲ. Give respect and take respect, mind it. ಬಂದ್ರೆ
ಕಾಕ, ಇನ್ನೂ ಬೇಕಾ? ಇದೇ ಈ ಭೂಲೋಕದ ಮಹಿಮೆ.
ಧರ್ಮ ಯಮ ಧರ್ಮ.
ಇಷ್ಟೊತ್ತಾದ್ರೂ ನೀವು ಬರ್ಲಿಲ್ವಲ್ಲ ಅಂತ ಸಖತ್ ಬೇಜಾರಾಗ್ಬಿಟ್ಟಿತ್ತು.
ನಮ್ಮನ್ ಕಂಡ್ರೆ ಆ ಯಮರಾಜ ಒಂಥರ ಆಡ್ತಾರೆ.
ಮೊನ್ನೆ ಹಸಿ ಮೆಣಸಿನ್ಕಾಯಿ ಕೈನಲ್ಲಿ ಇಟ್ಕೊಂಡಿದ್ರು, ಅದೆಲ್ಲೋ ಎಡವಟ್ಟಾಗಿ ಏನೋ ಆಗ್ಬಿಟ್ಟಿದೆ. ಅದನ್ ಬಿಟ್ಟಾಕೆ ಯಾಕೋ ಮೇನಕೆ ಅವರು ನಮ್ಮ ಹತ್ರ ಮಾತಾಡ್ತಾ ಇಲ್ವಲ್ಲ.
ಮಾತಾಡಕ್ಕೆ ನೀವು ಬಿಟ್ರೆ ತಾನೆ?
ನೀವು ಒಂದ್ ದಾರಿಗೆ ಬಂದ್ಬಿಟ್ರಿ. ಇರ್ಲಿ ಬನ್ನಿ. ಡಾಕ್ಟ್ರೆ, ನಮ್ Director ಕಂಡೀಷನ್ನು.
ಹೀಗೆ ಅಂತ ಹೇಳಕ್ಕಾಗಲ್ಲ, ಇನ್ನೂ ಸ್ವಲ್ಪ ದಿವಸ ಇರ್ಬೇಕಾಗತ್ತೆ.
ದಯವಿಟ್ಟು ಅವ್ರನ್ನ ಕಾಪಾಡಿ ಡಾಕ್ಟ್ರೆ.
ಅಯ್ಯೋ, ನೀವೆಲ್ಲ ರಿಕ್ವೆಸ್ಟ್ ಮಾಡಬೇಡಿ. ಹೆಣ್ಮಕ್ಳು ರಿಕ್ವೆಸ್ಟ್ ಮಾಡಿದ್ರೆ ನನಗೆ ಹೇಗೆಗೋ ಆಗುತ್ತೆ. ಹೌದು, ನೀವೆಲ್ಲ ಎಲ್ಲಿರೋದು?
ಡಾಕ್ಟ್ರಣ್ಣ, ಅಡ್ರೆಸ್ಸು ನನಗೆ ಗೊತ್ತಿದೆ, ಈಗಲೇ ಹೇಳ ಇಲ್ಲ ಆಮೇಲೆ ಹೇಳ?
ಆಮೇಲೆ ಆಮೇಲೆ ಕೊಡಿ.
ಹಾ ಹಾ
ಡಾಕ್ಟ್ರೆ, ನಾವಿನ್ ಬರ್ತೀವಿ.
ಬರ್ತೀರಾ? ಆಗಾಗ ಬರ್ತಾ ಇರಿ.
ನಾನ್ ಬರ್ಲಾ?
ಬೇಡ ಬೇಡ ಬೇಡ, ನಾನೇ ಬರ್ತೀನಿ. ಬಾಯ್, ಟಾಟಾ.
ಬನ್ನಿ ಊಟಕ್ಕೆ ಹೋಗೋಣ.
ಊಟನ ಊಟದ ಸುದ್ದಿನೇ ಎತ್ತಬೇಡಿ. ನಮ್ಮ Director ಎದ್ದು ಊಟ ಮಾಡೋವರೆಗೂ ನಾನು ಊಟನೇ ಮಾಡೋದಿಲ್ಲ, ಮಾಡೋದಿಲ್ಲ. ಅಲ್ಲಿದ್ದಾಳಲ್ಲ ಆ ನರ್ಸು, ಅವಳ ಕೆಲಸ ಏನು ಅಂತಂದ್ರೆ ಇಲ್ಲಿಗೆ ಬರೋರ್ಗೆಲ್ಲ ಆ ಪೇಷಂಟ್ನ ಯಾಕೆ ನೋಡಕ್ ಹೋಗ್ತಾ ಇದ್ದೀರಾ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ, ಅವ್ರು ನಾಟಕ ಮಾಡ್ತಾ ಇದ್ದಾರೆ ಅಂತ ಇಲ್ಲಿಗೆ ಬರೋರ್ಗೆಲ್ಲ ಹೇಳ್ತಾನೆ ಇರ್ತಾಳೆ. ಅವಳು ಮೊದಲೇ ಹುಚ್ಚಿ. ನಾನು ನಮ್ಮ Director ನೋಡಕ್ ಹೋಗ್ಬೇಕು. ನಾನೇನ್ ಬರ್ತೀನಿ.
ಬನ್ರಿ ಹೋಗೋಣ. ಏನ್ರಮ್ಮ, ನಿಮ್ಮನ್ನ ಮೋಸ ಮಾಡಕ್ಕೆ ಅವ್ರು ನಾಟಕ ಆಡ್ತಿದ್ದಾರೆ.
ಅವರು ನಾಟಕ ಆಡ್ತಿದ್ದಾರೆ ಅಂತ ನಮಗೂ ಗೊತ್ತು. ನಮ್ಮ ಅಜ್ಜಿ ಹೇಳಿದ್ ಕರೆಕ್ಟು, ಇವಳು ಹುಚ್ಚಿನೇ. ನಡೀರೆ. ಅರೆ, ಕಾರೇ ಕಾಣಿಸ್ತಿಲ್ವಲ್ಲ, ಎಲ್ಲಿ ಹೋದ ಇವನು?
Super, marvellous, extraordinary.
ಎಲ್ಲಿ ಹೋಗಿದ್ದೆ ನೀನು?
ಪೆಟ್ರೋಲ್ ಖಾಲಿ ಆಗಿತ್ತು, ಹಾಕ್ಸ್ಕೊಂಬರ್ಕ್ ಹೋಗಿದ್ದೆ. ಏನಾಯ್ತು ಅವಾಗ?
ಏನಾಯ್ತಂತೆ ನಿನಗೇನು ಅರ್ಥನೇ ಆಗಲ್ಲ. ಅಯ್ಯೋ ಹೋಗು.
So first item change.
ಏನ್ ಇಷ್ಟೊತ್ತಾದ್ರೂ ಬಾಗಿಲು ತೆಗಿಲೇ ಇಲ್ವಲ್ಲ? ಹಿಂದೆ ಮುಂದೆ ಬಾಗಿಲು ತಟ್ತಾನೆ ಇದ್ದೀನಿ.
ಅದೊಂದು ದೊಡ್ಡ ಕಥೆ, ನೀವು ಒಳಗ್ ಬನ್ನಿ ಹೇಳ್ತೀನಿ. ಹೌದು, ನೀವೇನ್ ಇಷ್ಟೊತ್ತಿನಲ್ಲಿ?
ಅದು ನಮ್ Director ಬಂದಿದ್ದಾರೆ.
ಆಕ್ಸಿಡೆಂಟ್
ಅಲ್ಲ, ಒಳಗ್ ನಡೀರಿ, ಹೇಳ್ತೀನಿ.
ನಿಮ್ಗೆ ಆಕ್ಸಿಡೆಂಟ್ ಆಗಿತ್ತಲ್ಲ?
ಅಯ್ಯೋ, ಅದೆಲ್ಲ ಒಂದು ದೊಡ್ಡ ಕತೆ ಹೇಳ್ತೀನಿ ರೀ. ಆಕ್ಸಿಡೆಂಟ್ ಅಂತ ಹೇಳಿದ್ದು ನಾವು ಆಡ್ತಿರೋ ನಾಟಕ. ಯಾಕಂದ್ರೆ ಯಮ ಚಿತ್ರಗುಪ್ತರಿಗೆ ಭೂಲೋಕದಲ್ಲಿ ಇರಕ್ಕೆ ಬೇಜಾರಾಗ್ಬಿಟ್ಟು ಮೇಲೆ ಹೋಗ್ಬಿಡ್ಲಿ ಅಂತ. ಅದು ನೀವೆಲ್ಲ ಸೇರಿ ಹೆಲ್ಪ್ ಮಾಡಿದ್ರೆ.
ನೋಡಿ, ನಾವು ಒಟ್ನಲ್ಲಿ ಭೂಲೋಕ ಬಿಟ್ಟು ಹೋಗ್ಬಾರ್ದಷ್ಟೇ. ಅದಕ್ಕೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ.
ಅದು ಹೌದು, ಅದೇನೋ ನೀವು ಆಯ್ತು ಅಂತ ಹೇಳ್ತಿರಲ್ಲ, ಏನದು?
ಓ, ಅದೆಲ್ಲ ಇದ್ದಿದ್ದೆ. You don't worry. ಮನೇನ್ ಕಾಯ್ಲಿಕ್ಕೆ ಒಬ್ಬ ಸೆಕ್ಯೂರಿಟಿನ ಅರೇಂಜ್ ಮಾಡ್ತೀನಿ. ನಾನೇನ್ ಬರ್ಲಾ?
ಆಗಾಗ ಬರ್ತಾ ಇರಿ.
ನಾನು ಬರ್ತೀನಿ, ಇನ್ಮುಂದೆ ಬರ್ತಾನೆ ಇರ್ತೀನಿ.